Hi hello ನಮಸ್ತೆ ವೀಕ್ಷಕರೇ, welcome back to InduPetsKannada channel. ದಯವಿಟ್ಟು ನಮ್ಮ ಚಾನಲ್ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಪಕ್ಕ ಇರೋ ಬೆಲ್ಲೈಕನ್ನ ಆನ್ ಮಾಡ್ಕೊಳ್ಳಿ. ನಿಮಗೆ ನಮ್ಮ ಚಾನಲಿಂದ ಯಾವುದೇ ಹೊಸ ವಿಡಿಯೋ ಮಾಡಿದ್ರು ಕೂಡ ಮೊದಲು ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಹೊಸ ವಿಡಿಯೋ ನೋಡೋಣ. ಸ್ನೇಹಿತರೆ, Labrador ಜಾತಿಯ ನಾಯಿ ಮರಿಗಳು ಮಾರಾಟಕ್ಕಿದೆ. ಮರಿಗಳಲ್ಲಿ ಗಂಡು ಮರಿಗಳು ಮತ್ತು ಹೆಣ್ಣು ಮರಿಗಳು ಕೂಡ ಅವೈಲೇಬಲ್ ಇದೆ. ಮರಿಗಳ ಏಜ್ ಬಂದು ನಿಮಗೆ ಕೇವಲ ಮೂವತ್ತೈದು ದಿನದ ಒಳಗಡೆ ಇರುವಂಥ ಮರಿ ಇದು. ಹಾಗೆ ಇದರ ಪ್ರೈಸ್ ಬಂದು ನಿಮಗೆ ಏಳು ಸಾವಿರ ಆಗ್ತಾ ಇದೆ. ಮರಿಗಳಿಗೆ ಡಿವಾರ್ಮಿಂಗ್ ಮಾಡಿದ್ದಾರೆ, ವ್ಯಾಕ್ಸಿನ್ ಇನ್ನೂ ಮಾಡಿಲ್ಲ, ವ್ಯಾಕ್ಸಿನ್ ನೀವು ಮಾಡಿಸ್ಕೊಳ್ಬೇಕು. ಹಾಗೆ ಟ್ರಾನ್ಸ್ಪೋರ್ಟೇಷನ್ ಕೂಡ ಅವೈಲೇಬಲ್ ಇದೆ ಆಲ್ ಓವರ್ ಕರ್ನಾಟಕ. ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ. ಮರಿ ಬೇಕು ಅನ್ನೋರು ಕೊನೆಯಲ್ಲಿ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಮರಿ ಪೇರೆಂಟ್ಸ್ ಫೋಟೋ ನೋಡಬೇಕು ಅನ್ನೋರು ಕೂಡ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಪೇರೆಂಟ್ಸ್ ಫೋಟೋ ಕೂಡ ಕಳಿಸ್ಕೊಡ್ತೀನಿ. ಹೋಗಿ ಲೊಕೇಶನ್ಗೆ ಹೋಗಿ ಬೈ ಮಾಡೋರಿಗೆ ಡಿಸ್ಕೌಂಟ್ ಕೂಡ ಇರುತ್ತೆ. ಪಪ್ಪಿ ಲೊಕೇಶನ್ ಕೂಡ ವಾಟ್ಸಪ್ಪಲ್ಲೇ ನಿಮ್ಗೆ ಹೇಳಲಾಗ್ತದೆ. ಮರಿ ಬೇಕಾದವರು ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. Thank you, bye.